ನಾನು ನಂದಿನಿ ಹಾಡು ಯಾರಿಗೆ ಗೊತ್ತಿಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ಸಿನಿಮಾ ಸೆಲೆಬ್ರಿಟಿಗಳು, ಕಿರುತೆರೆಯ ತಾರೆಯರು ಕೂಡ ಈ ಹಾಡಿಗೆ ಸೊಂಟ ಬಳಕಿಸಿದ್ರು. ಹಾಗಾದರೆ ಇದೇನು ಸಿನಿಮಾ ಹಾಡಲ್ಲ, ವಿಕಿಪೀಡಿಯಾ ಎನ್ನುವ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಹಾಕಿದ ಹಾಡು. ಎಸ್, ಈ ಹಾಡು ಇಡೀ ಸಖತ್ ವೈರಲ್ ಕೂಡ ಆಗಿತ್ತು. ಹಾಗಾದರೆ ಈ ಹಾಡಿನ ಸೂತ್ರಧಾರ ಯಾರು ಅಂತ ಹುಡುಕೋದ ಹೋದರೆ ಸಿಗೋದು ವಿಕಾಸ್. ವಿಕಾಸ್ ಅಂದರೆ ವಿಕಿಪೀಡಿಯಾ. ಫ್ಯಾನ್ಸ್ ಫಾಲೋವರ್ಸ್ಗೆ ಮುದ್ದು ಕುಮಾರ, ಅಂಬಿಕಾ, ನಂದಿನಿ ಸೇರಿ ಹಲವು ಹೆಸರುಗಳಿಂದ ಗೊತ್ತಿರುವ ವಿಕಿಪೀಡಿಯಾ ಅವರ ನಿಜವಾದ ಹೆಸರು Vikas Sangam. ತಮ್ಮ ವಿಡಿಯೋಗಳಿಂದ ಹೆಚ್ಚು ಜನರಿಗೆ ತಲುಪುತ್ತಿರುವ ಇವರು ಕೇವಲ ಹಾಸ್ಯವನ್ನಷ್ಟೇ ಜನರಿಗೆ ನೀಡುತ್ತಿಲ್ಲ, ಅದರ ಜೊತೆಗೆ ಕಳಕಳಿಯ ಸಾಮಾಜಿಕ ಸಂದೇಶಗಳನ್ನು ತಲುಪಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಇತರೆ ಕಂಟೆಂಟ್ ಕ್ರಿಯೇಟರ್ಗಳಿಂದ ವಿಷಯ ಆಯ್ಕೆಯಲ್ಲಿ ಹೆಚ್ಚು ವಿಭಿನ್ನವಾಗಿ ನಿಲ್ಲುತ್ತಾರೆ ವಿಕಾಸ್. ನಗಿಸುವ ಮೂಲಕವೇ ಹಲವು ವಿಚಾರಗಳನ್ನು ಜನರಿಗೆ ತಿಳಿಸುತ್ತಾರೆ. ಇದು ವರ್ಕ್ ಆಗಿದೆ ಎನ್ನುವುದು ಇದರ ವಿಡಿಯೋಗಳಿಂದಲೇ ಸಿಗುವ ವ್ಯೂಸ್ ಮತ್ತು ಲೈಕ್ಗಳಿಂದ ತಿಳಿಯುತ್ತದೆ. ಕ್ಯಾಮರಾ ವರ್ಕ್ನಿಂದ ಹಿಡಿದು ನಟನೆಯವರೆಗೂ ಅವರ ಎಲ್ಲ ಕೆಲಸಗಳನ್ನು ಫ್ಯಾನ್ಸ್ ಮೆಚ್ಚಿಕೊಂಡಿದ್ದಾರೆ. ಕಂಟೆಂಟ್ ಕ್ರಿಯೇಟರ್ ಆಗಿ ತಮ್ಮ ವೃತ್ತಿ ಜೀವನ ಆರಂಭಿಸಿದ ಮೊದಲು ವಿಕಾಸ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದರು. 2013ರಲ್ಲಿ ಇಂಜಿನಿಯರಿಂಗ್ ಮುಗಿಸಿದ ಅವರು ದಿನ 9 to 6 ಕೆಲಸ ಮಾಡಲು ಇಷ್ಟ ಆಗದೆ ತಾವು ಇಷ್ಟಪಡುವ ಕೆಲಸಗಳಲ್ಲಿ ಕಲಿಯಲು ಮತ್ತು ಉತ್ತಮ ಸಾಧನೆ ಕೈಯಲ್ಲಿದ್ದ ಕೆಲಸ ಬಿಟ್ಟು ಯೂಟ್ಯೂಬ್ ಚಾನೆಲ್ ಆರಂಭಿಸಿದರು. ವಿಕಾಸ್ 2021 ಮೇ 21ರಂದು ತಮ್ಮ ವಿಕಿಪೀಡಿಯಾ ಕನ್ನಡ ಚಾನಲ್ನೊಂದಿಗೆ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ ಆಗಿ ವೃತ್ತಿ ಜೀವನ ಆರಂಭಿಸಿದರು. ಅವರ ಮೊದಲ ವಿಡಿಯೋ ಹೆಸರು ಹೌಸ್ ಮೇಡ್ ಕೇವಲ 13,295 ವ್ಯೂಸ್ ಪಡೆದಿತ್ತು. ಆದರೆ ಧೃತಿಗೆಡದ ಅವರು ಮತ್ತಷ್ಟು ವಿಡಿಯೋಗಳ ಮೂಲಕ ಜನರ ಮುಂದೆ ಬಂದರು. ಅವರ ಕಂಟೆಂಟ್ ಮತ್ತು ನಟನೆಯಿಂದ ವಿಡಿಯೋಗಳು ಜನರನ್ನು ತಲುಪಲು ಕೂಡ ವಿಳಂಬವಾಗಲಿಲ್ಲ. ಆನ್ಲೈನ್ ಜೂಜಿನ ದುಷ್ಪರಿಣಾಮ ಬಗ್ಗೆ ಮಾತಾಡಿದ ವಿಡಿಯೋದಲ್ಲಿ ಮುದ್ದುಕುಮಾರ ಅವತಾರ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಯಿತು. ಬಳಿಕ ಅವರ ಒಂದೊಂದು ಪಾತ್ರಗಳು ಜನರ ಮನದಲ್ಲಿ ಜಾಗ ಮಾಡಿಕೊಂಡವು. ಅಂಬಿಕಾ, ನಂದಿನಿ, ಮಾಲತಿ ಅಂತ ಸ್ತ್ರೀ ಪಾತ್ರಗಳು ಅವರನ್ನು ಮತ್ತಷ್ಟು ಜನಪ್ರಿಯತೆ ಮಾಡಿತು. ಕಳೆದ ವರ್ಷ ರೀಲ್ಸ್ನಲ್ಲಿ ಸಖತ್ ವೈರಲ್ ಆಗಿದ್ದು ನಾನು ನಂದಿನಿ ಹಾಡು. ಇದು ಇಂಗ್ಲಿಷ್ನ ಬಾರ್ಬಿ ಗರ್ಲ್ ಹಾಡಿನ ಕನ್ನಡ ರೀಮೇಕ್ ಆಗಿತ್ತು. ಇದು ತಮ್ಮ ಊರುಗಳನ್ನು ಬಿಟ್ಟು IT ಸಂಸ್ಥೆಯಲ್ಲಿ ಕೆಲಸ ಮಾಡಲು ಬೆಂಗಳೂರಿಗೆ ಬಂದು ಪಿಜಿಯಲ್ಲಿ ಇರುವ ಎಷ್ಟೋ ಜನರ ಜೀವನತಾಗಿತ್ತು. ತಮ್ಮದೇ ಕಥೆಯನ್ನು ಹೇಳುತ್ತಿದ್ದಾರೆ ಎನಿಸುತ್ತಿತ್ತು. ಹಾಗಾಗಿ ಹೆಚ್ಚು ಜನರನ್ನು ಇದು ತಲುಪಿತ್ತು. ಇನ್ನು ವಿಕಿಪೀಡಿಯಾಗೆ Chandanavana film critic academy award 2023 best social media entertainment ಪ್ರಶಸ್ತಿ ದೊರಕಿದೆ.